ಬಸ್ ನಿಲ್ದಾಣದಲ್ಲಿ ಕಳ್ಳರ ಹಾವಳಿ ತಡೆಯಲು ಕರವೇ ಸ್ವಾಭಿಮಾನಿ ಬಣದಿಂದ ಒತ್ತಾಯ. ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದ್ದು, ಮಹಿಳೆಯರು ತಮ್ಮ ಮೈ ಮೇಲೆ ಇರುವ ಬಂಗಾರದ ಆಭರಣಗಳನ್ನು ಕಳೆದುಕೊಂಡು ಕಣ್ಣೀರು ಹಾಕುತ್ತಿದ್ದು, ಸಾರಿಗೆ ಘಟಕದ ಅಧಿಕಾರಿಗಳು ಬಸ್ ನಿಲ ನಿಲ್ದಾಣದಲ್ಲಿ ಹೆಚ್ಚಿನ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕು ಎಂದು ಮತ್ತು ಪೊಲೀಸ್ ಇಲಾಖೆಯವರು ಸಹ ಕಳ್ಳರ ಬಗ್ಗೆ ಹೆಚ್ಚಿನ ನಿಗಾವಹಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಲಕ್ಷ್ಮೇಶ್ವರ ತಾಲೂಕು ಘಟಕದ ಅಧ್ಯಕ್ಷರಾದ ರವಿ ಲಿಂಗಶೆಟ್ಟಿ, ಉಪಾಧ್ಯಕ್ಷರಾದ ಯಲ್ಲಪ್ಪ ಬಾಕಳೆ ಅವರು ಒತ್ತಾಯಿಸಿದ್ದಾರೆ. ವರದಿ ನಾಗರಾಜ್ ಲಮಾಣಿ, N plus news, Lakshmeshwar.
ಗದ್ದಲಿರ್ತಾವೋ ಆ ಟೈಮ್ದೊಳಗ ಏನಾಗತ್ತಂದ್ರ ಸರಗಳತನ, ಮೊಬೈಲ್ ಕಳವು ಮತ್ತು ಹಣ ದೋಸ್ತಕ್ಕಂಥ ಪ್ರಕರಣಗಳು ಬಹಳ ಆಗ್ಯಾವು. ಅದ್ರ ಸಲುವಾಗಿ ಹಣ ಕಳೆದುಕೊಂಡವರು, ಮೊಬೈಲ್ ಕಳೆದುಕೊಂಡವರು, ಸರ ಕಳ್ಕೊಂಡವರು ಗೋಳು ಕೇಳೋರು ಯಾರು? ಅದಕ್ಕಾಗಿ ಕೆ ಎಸ್ ಆರ್ ಸಿಯ ಡಿಪೋ ಮ್ಯಾನೇಜರು ಹಾಕ್ ಅವರು ಸಿ ಸಿ ಕ್ಯಾಮ್ರಾ ಕುಂದಿಸ್ಬೇಕು. ಅದೇ ರೀತಿ ಪೊಲೀಸ್ ಇಲಾಖೆಯವರು ಆ ಆ ಕಳ್ಳರನ್ನ ಬಂಧಿಸ್ಬೇಕಂತೇಳಿ ತಮ್ಮ ಅವರಲ್ಲಿ ಮನವಿ. ಯಾಕ್ರೆ?
ಸರ್.
ಮಂದಿ ಗದ್ದಲ ಭಾಳ ಐತಿ ಬಸ್ನಾಗ, ಜಗ್ ಗದ್ದಲ ಭಾಳ ಐತಿ. ಅವರು ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಬಸ್ ಮಾಡ್ರ, ಫ್ರೀ ಮಾಡ್ರ. ಫ್ರೀ ಮಾಡಿ ಕಳವು ಮಾಡಿದ್ರೆ ಹೆಂಗೈತ್ರಿ? ಮೊನ್ನೆ ಎರಡು ತೊಲಿ ಬಂಗಾರ ಹೋತು. ಒಂದು ತೊಲಿಗೆ ಒಂದು ಲಕ್ಷ ಬಂಗಾರ ಐತಿ, ಬಂಗಾರ ರೇಟ್ ಐತಿ. ಇದಕ್ಕೆ ಜವಾಬ್ದಾರರು ಕಳ್ಳರು. ಹಿಂಗಾಗಿ ಅವ್ರಿಗೆ ಇದು ಬೇಕು, ಸಿ ಸಿ ಕ್ಯಾಮ್ರಾ ಬೇಕು. ಆಮೇಲೆ ಪೊಲೀಸ್ ಸಾಹೇಬ್ರಿಗೆ ಸೆಕ್ಯೂರಿಟಿ ಗಾರ್ಡ್ ಬೇಕು ಅದಕ್ಕೆ. ಮತ್ತೇನು ನೀವು ನಂದೇನು ಹೇಳ್ರಿ ಹೇಳ್ರಿ.
ತಾಲೂಕು ಅಧ್ಯಕ್ಷನಾಗಿರ್ತಕ್ಕಂಥ ರವಿ ಶೆಟ್ಟಿ ಹಾಗೂ ನಮ್ಮ ತಾಲೂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಲ್ಲಪ್ಪ ಬಾಕ್ಳೆ ಅವರು ನನ್ನ ಜೊತೆ ಇದ್ದಾರೆ. ಇವತ್ತ ವಿಷಯ ಏನಂದ್ರ, ಈ ಲಕ್ಷ್ಮೇಶ್ವರ ತಾಲೂಕಿಗೆ, ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ತಾಲೂಕಿಗೆ ತೊಂಬತ್ತೆರಡು ಹಳ್ಳಿಗಳು ಬರ್ತವೆ. ಈ ಹಳ್ಳಿಯಿಂದ ಬರ್ತಕ್ಕಂಥ ಜನರು ಪಟ್ಟಣ ಪ್ರದೇಶ ಅಂತೇಳಿ ಅವಲಂಬನೆಯಿಂದ ಲಕ್ಷ್ಮೇಶ್ವರಕ್ಕೆ ಬರ್ತಾರ. ಈ ಲಕ್ಷ್ಮೇಶ್ವರಕ್ಕೆ ಬಂದ ಮೇಲೆ ಲಕ್ಷ್ಮೇಶ್ವರದಿಂದ ಹೋಗುವಾಗ ಇರ್ಬೋದು, ಬರ್ ಏನಾಗತ್ತಂದ್ರ ಬಸ್ ಸ್ಟ್ಯಾಂಡಾಗ ಬಸ್ಸು ಜ ಶಕ್ತಿ ಯೋಜನೆಯಿಂದ ಬಹಳ ಗದ್ದಲಿರ್ತಾವು. ಆ ಟೈಮ್ದೊಳಗ ಏನಾಗತ್ತಂದ್ರ ಸರಗಳತನ, ಮೊಬೈಲ್ ಕಳವು ಮತ್ತು ಹಣ ದೋಸ್ತಕ್ಕಂಥ ಪ್ರಕರಣಗಳು ಬಹಳ.